Hi, hello, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ರಾಧೆ ಮಾತಾಡ್ತಿರೋದು. Epic Production House under Angel Investment ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಏನಪ್ಪ ಇದು Epic Production House under Angel Investment ಅಂತ ಯೋಚನೆ ಮಾಡ್ತಿದ್ದೀರಾ? ಇದೊಂದು ಲೋನ್ ವಿತೌಟ್ ಇಂಟ್ರೆಸ್ಟ್. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಧಿಸುವವರಿಗೆ ಹಲವಾರು ದಾರಿ ಆದ್ರೆ ಅಂತ ಸಾಧಕರಿಗೆ ಈ ನಮ್ಮ angel investment ಒಂದು ಒಳ್ಳೆಯ ದಾರಿ ಅಂತ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ನಮ್ಮ ಎಲ್ಲ ಏಂಜಲ್ಸ್ಗಳನ್ನ ಸ್ವಾಗತಿಸೋಣ. ಮೊದಲನೇದಾಗಿ ಬರ್ತಾ ಇದ್ದಾರೆ ಪ್ರಶಾಂತ್ ಇಂಡಸ್ಟ್ರೀಸ್ನ CEO ಆದಂತಹ ಪ್ರಶಾಂತ್ ಸರ್ನ ಸ್ವಾಗತಿಸೋಣ.
ನಮಸ್ತೆ, ನಾನು CEO of Prashant industry ಮಾತಾಡ್ತಾ ಇದ್ದೀನಿ. ನಮ್ಮ eipk production ಹೌಸ್ನಿಂದ angel investment ಅನ್ನೋ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಏನಪ್ಪ angel investment ಅಂತ ಕೇಳ್ತಾ ಇದ್ದೀರಾ? ಏನಿಲ್ಲ, ನೀವು ಸಣ್ಣ ಸಣ್ಣ ಉದ್ದಿಮೆಗಳನ್ನು ಶುರು ಮಾಡ್ತೀರಿ. ನಿಮಗೆ ಆ ಉದ್ದಿಮೆನ ಎತ್ತರಕ್ಕೆ ಬೆಳೆಸಬೇಕು ಅನ್ನೋ ಛಲ ಇರುತ್ತೆ, ಆದರೆ ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಆಗ ನೀವು angel investment company ಹತ್ರ ಬರ್ತೀರಿ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳ್ತೀರಿ, ನಿಮ್ಮ ಮಾರ್ಕೆಟಿಂಗ್ ಬಗ್ಗೆ ವಿವರಣೆಯನ್ನು ನೀಡ್ತೀರಿ. ನಿಮ್ಮ ಮಾರ್ಕೆಟಿಂಗು, ನಿಮ್ಮ ಪ್ರಾಡಕ್ಟ್ ಏನು, ನೀವು ಹೇಗೆ ಅದನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಾ, ಅವನ್ನೆಲ್ಲ ನೋಡಿಕೊಂಡು ನಮ್ಮ angel investment company ನಿಮಗೆ ಇನ್ವೆಸ್ಟ್ಮೆಂಟನ್ನು ಕೊಡುತ್ತೆ. ಸೊ ಟೋಟಲಾಗಿ ಹೇಳಬೇಕು ಅಂದರೆ angel investment ಅದೊಂದು ಕಾರ್ಯಕ್ರಮ. ಈ angel investment ಕಂಪನಿನಲ್ಲಿ ನೀವು ಇನ್ವೆಸ್ಟರ್ನ ಪಡಿಬೋದು. angel investment ಕಾರ್ಯಕ್ರಮ ಕನ್ನಡದಲ್ಲಿ ಮೊದಲ ಬಾರಿಗೆ ವಿನೂತನ ವೈವಿಧ್ಯಮಯ ಕಾರ್ಯಕ್ರಮ. Thank you Angel Investment Company. ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ನೀವು ಅಲ್ಲಿಗೆ ಬರ್ತೀರಾ ತಾನೆ? angel investment ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಸಾಗೋಣ. ನಮ್ಮ ಯುವಕರಿಗೆ ಸ್ವಂತ ಉದ್ಯಮಿಗಳನ್ನು ಸ್ಥಾಪಿಸಿ ನಮ್ಮ ದೇಶವನ್ನು ಸುಭದ್ರಪಡಿಸೋಣ. ಜೈ ಮೇಕ್ ಇನ್ ಇಂಡಿಯಾ.
ಇವಾಗ ಏಂಜಲ್ ಆಗಿ ಬರ್ತಾ ಇದ್ದಾರೆ ಎಪಿಕ್ ನಿಧಿ ಇಂಡಿಯಾ ಲಿಮಿಟೆಡ್ನ ಕೋ ಫೌಂಡರ್ ಆದಂತ ಎಸ್ತರ್ ರಾಣಿ ಅವರು. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ನಮಸ್ತೆ, ನನ್ನ ಹೆಸರು ಎಸ್ತರಾಣಿ ಅಂತ, founder of EIPK India Nidhi Private Limited. EIPK production house ಅಂಡರಲ್ಲಿ angel investment program ನಡೀತಿದೆ. ನಾನು ಭಾಗವಹಿಸ್ತಾ ಇದ್ದೀನಿ, ಬನ್ನಿ ಭಾಗವಹಿಸಿ. Thank you Angel Investment. Angel Investment ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಹೋಗೋಣ.
ಮೂರನೇ ಏಂಜಲ್ ಆಗಿ ಬರ್ತಾ ಇದ್ದಾರೆ ಎಪಿಕ್ ನಿಧಿ ಇಂಡಿಯಾ ಲಿಮಿಟೆಡ್ನ CEO ಆದಂತಹ ಶ್ರೀಮತಿ ಕಮಲಾ ಅವರು. ಅವರನ್ನು ಕೂಡ ಸ್ವಾಗತಿಸೋಣ.
ನಮಸ್ತೆ, ನನ್ನ ಹೆಸರು Kamala, CEO of Epic Nidhi India Limited. Epic Production ಹೌಸಲ್ಲಿ ನಡೀತಿರೋ angel ಇನ್ವೆಸ್ಟ್ಮೆಂಟಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ನೀವು ಬನ್ನಿ, all the best. Angel investment ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಹೋಗೋಣ.
ನಾಲ್ಕನೇ ಏಂಜಲ್ ಆಗಿ ಬರ್ತಾ ಇದ್ದಾರೆ ಸಾಮ್ರಾಟ್ ಬಿಲ್ಡರ್ಸ್ನ CEO ಆದಂತಹ ಮಂಜುನಾಥ್ ಅವರು. ಅವರನ್ನು ಕೂಡ ಸ್ವಾಗತಿಸೋಣ.
ಹಾಯ್ ಎಲ್ರಿಗೂ, ಸಾಮ್ರಾಟ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ವತಿಯಿಂದ ನನ್ನ ಎಲ್ಲ ವೀಕ್ಷಕರುಗಳಿಗೆ CEO Manjunath ಮಾಡಬಾರ್ದು ಪೂರ್ವಕವಾದ ನಮನಗಳು. ಎಪಿಕ್ ಪ್ರೊಡಕ್ಷನ್ ಹೌಸ್ ವತಿಯಿಂದ angel investment ಅನ್ನೋ ಒಂದು ಹೊಸ ವಿಭಿನ್ನವಾದ ಹೊಸದಾದ ಒಂದು ಪ್ರೋಗ್ರಾಮ್ ಬರ್ತಾ ಇದೆ. ಸೊ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಇದೊಂದು ವಿಭಿನ್ನವಾದ ಕಾರ್ಯಕ್ರಮ. ಸಣ್ಣ ಸಣ್ಣ ಉದ್ಯಮಿಗಳಿಗೆ ಇನ್ವೆಸ್ಟರ್ಸ್ ಸಿಕ್ಕುತ್ತಾರೆ. ಎಲ್ಲರೂ angel investment ನ ನೋಡೋಣ, ಮೇಕಿಂಗ್ ಇಂಡಿಯಾ ಕಡೆ ಹೋಗೋಣ.
ನನ್ನ ಕಡೆಯಿಂದ ನಮ್ಮೆಲ್ಲ ಏಂಜಲ್ಸ್ಗಳಿಗೆ ನಮಸ್ಕಾರಗಳು. ಹೊಸ ಉದ್ಯಮಿಗಳಿಗೆ ಪ್ರೋತ್ಸಾಹಿಸಲು ಬಂದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನೀವು ಸಿಕ್ಕಿರೋದೇ ನಮ್ಮ ಭಾಗ್ಯ.
Yes Radhe, we are all waiting for the first contestant.
ನಮ್ಮ angel investment ಕಾರ್ಯಕ್ರಮದ ಮೊದಲ ಉದ್ಯಮಿಗಳಾಗಿ ಸ್ನೂಸ್ ಕಂಪ್ನಿಯ ಪಾವನಿ ಅಂಡ್ ನಿಲೇಶ್ ಅವರು ಬರಲಿದ್ದಾರೆ. ಅವರು ತಮ್ಮ ಕಂಪ್ನಿಯ ಬಗ್ಗೆ ಹೇಳಲಿದ್ದಾರೆ. ಅವರನ್ನು ಸ್ವಾಗತಿಸೋಣ.
ನಮಸ್ಕಾರ, ನನ್ನ ಹೆಸರು ಪಾವನಿ ಅಂತ. ನಾನು ಬೆಂಗಳೂರಿನ ನಿವಾಸಿಯಾಗಿದ್ದೀನಿ. ನಾನು ಒಂದು ದೊಡ್ಡ ಆಂಟ್ರಪ್ರನರ್ ಆಗಬೇಕು ಅನ್ನೋದು ನನ್ನ ಕನಸು, ನನ್ನ ಗುರಿ. ಅದಕ್ಕೋಸ್ಕರ ನಾನು ಸ್ನೂಸ್ ಹರ್ಬಲ್ ಬ್ಯೂಟಿ ಸೋಪ್ ಅನ್ನೋ ಒಂದು ಪ್ರಾಡಕ್ಟಿನ ಸಣ್ಣ ಉದ್ಯಮನ ಸ್ಟಾರ್ಟಪ್ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ನಾನು ಈ ಸ್ಟಾರ್ಟಪ್ನ ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗಿ ನಾನು ಹ್ಯೂಜ್ ಇಂಡಸ್ಟ್ರಿಯಲಿಸ್ಟ್ ಆಗಬೇಕು ಅನ್ನೋದು ನನ್ನ ಕನಸು, ನನ್ನ ಆಸೆ. ಈ ನನ್ನ ಆಸೆಗೆ ಎಪಿಕ್ ಪ್ರೊಡಕ್ಷನ್ ಹೌಸ್ ಅವರ angel investment ಅನ್ನೋ ಕಾರ್ಯಕ್ರಮದ ಮೂಲಕ ನನಗೆ ಒಂದು ವೇದಿಕೆನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಈ ವೇದಿಕೆಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಈ ಏಂಜಲ್ಸ್ ಇನ್ವೆಸ್ಟ್ಮೆಂಟ್ ಅನ್ನೋ ಒಂದು ಕಾರ್ಯಕ್ರಮ ತುಂಬ ವಿಭಿನ್ನವಾಗಿದೆ. ಇಲ್ಲಿ ಯಾರೇ ಆದರೂ ತಮ್ಮ ಸ್ಟಾರ್ಟಪ್ನ ಕನಸು ಹೊತ್ತು ಬರೋರಿಗೆ ಒಳ್ಳೆಯದಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಬಂದಮೇಲೆ ಆ ಕಾರ್ಯಕ್ರಮದ ಮುಖಾಂತರ ನಿಮಗೆ ಪ್ಲಸ್ ಆಗಿರಲಿ ಅಥವಾ ಮೈನಸ್ ಆಗಿರಲಿ, ಅದನ್ನು ನೀವು ಸ್ಪೋರ್ಟಿವ್ ಆಗಿ ತೊಗೊಂಡು ನೀವು ಗೆಲ್ಲೋದ್ರ ಕಡೆಗೆ ಗಮನ ಕೊಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಎಪಿಕ್ ಪ್ರೊಡಕ್ಷನ್ ಹೌಸ್ ಅವರ ಏಂಜಲ್ ಇನ್ವೆಸ್ಟ್ಮೆಂಟ್ ಅವ್ರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you Angel Investment.
ನನ್ನ ಹೆಸರು ನೀಲೇಶ್, ನಾನು ಬೆಂಗಳೂರಿನಿಂದ ಬಂದಿದ್ದೇನೆ. ನನ್ನ ಫ್ರೆಂಡ್ ಕಡೆಯಿಂದ ತಿಳಿದು ಬಂದ ಎಪಿಕ್ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಏಂಜಲ್ ಇನ್ವೆಸ್ಟ್ಮೆಂಟ್ ಪ್ರೋಗ್ರಾಮ್ ನಡೀತಿದೆ ಎಂದು ತಿಳಿದು ಬಂತು. ಇದರಲ್ಲಿ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕೆಂದು ಭಾಗವಹಿಸ್ತಾ ಇದ್ದೀನಿ. Thank you Angel Investment.
Hello Angels.
Hello Angels.
ನಮಸ್ಕಾರ, ನನ್ನ ಹೆಸರು ಪಾವ್ನಿ ಅಂತ. I am a co founder of Snooze Herbal Beauty Soap. ನಮ್ಮ ಸೋಪಲ್ಲಿ ನಾವು ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ನ ಯೂಸ್ ಮಾಡೋದಿಲ್ಲ. ನಮ್ಮ ಸೋಪ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ರಿಲೇಟೆಡ್ ಯಾವುದೇ ಸಮಸ್ಯೆ ಬರೋದಿಲ್ಲ. ನಮ್ಮ ಸೋಪ್ಗೆ ಹಾರ್ಡ್ನೆಸ್ ಬರ್ಸೋದಕ್ಕೋಸ್ಕರ ಆಲೋವೆರಾ ಜೆಲ್ನ ಯೂಸ್ ಮಾಡ್ತೀವಿ. ಆ್ಯಂಡ್ ಇದರಲ್ಲಿ ವಾಟರ್ ಕಂಟೆಂಟ್ ಇರೋದ್ರಿಂದ 100% chemical free soap.
ಇದರಲ್ಲಿ tea tree oil, rose water, walnut jojoba oil, neem oil, coconut oil ಹಾಗೂ ಅಲೋವೆರಾ ಜೆಲ್ಲನ್ನು ಬಳಸುತ್ತೇವೆ.
Wow, super! Medicine with beauty. I really loved it. What's the cost of your product making?
For 10 gram soap 3 rupees ಆಗುತ್ತೆ. ಆ್ಯಂಡ್ ನಮಗೆ 7 ರುಪೀಸ್ ಪ್ರಾಫಿಟ್ ಬರುತ್ತೆ. For 100 gram soap 3.5 rupees ಆಗುತ್ತೆ. ನಮ್ಮೆಲ್ಲ ಖರ್ಚು ಕಳೆದು ನಮಗೆ 12 ರುಪೀಸ್ ಪ್ರಾಫಿಟ್ ಬರುತ್ತೆ sir.
That's good. What is your team size?
We have 20 employees and 2000 square feet our factory.
What is your annual turnover?
2022 ಅಲ್ಲಿ 50 ಲ್ಯಾಕ್ಸ್, ಈಗ ಅಟ್ ಪ್ರೆಸೆಂಟ್ 90 ಲ್ಯಾಕ್ಸ್ ಇದೆ. ಈ ಇಯರ್ ಎಂಡ್ ಅಷ್ಟರಲ್ಲಿ 1.2 ಕ್ರೋರ್ ರೀಚ್ ಆಗಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಸರ್.
ನಿಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜಿ ಏನಿದೆ?
ಮಾರ್ಕೆಟಿಂಗ್ ನಾವು ಆನ್ಲೈನಲ್ಲಿ ಮಾಡ್ತಾ ಇದ್ದೀವಿ, like FB, Instagram, Amazon, Flipkart ಹೀಗೆ.
ಆಫ್ಲೈನ್ ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ?
ಡೋರ್ ಟು ಡೋರ್ ಡೆಮೋ ಕೊಡ್ತಾ ಇದ್ದೀವಿ. ಕಸ್ಟಮರ್ಸ್ ನಮಗೆ ತುಂಬ ಒಳ್ಳೆ ರೆಫರೆನ್ಸ್ ಸಿಗ್ತಾ ಇದೆ. ಮತ್ತು ನಮ್ಮ ಸೋಪು ಮೆಡಿಕಲ್ ಶಾಪ್ ಹಾಗೂ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆ.
Okay, what is your expected investment?
3% for 50 lakhs.
3% for 20 lakhs?
Sir, ನಾನು ಕೌಂಟರ್ ಆಫರ್ ಕೊಡ್ಬೋದಾ?
I am not satisfied.
Okay, Miss Pavani, can you tell me your counter offer?
Sir, 2% for 20 lakhs.
That's really great, Pavani. Deal done.
Thank you, thank you so much sir.
Congratulations news company, ಒಳ್ಳೆಯದಾಗಲಿ. ಇಲ್ಲಿಂದ ನಿಮ್ಮ ಹೊಸ ಪ್ರಯಾಣ ಶುರು ಆಗ್ತಾ ಇದೆ. ನಿಮ್ಮ ಕಂಪನಿ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಲಿ.
Thank you so much sir.
Thank you so much sir.
ನಿಮ್ಮ ಜೊತೆ ಸೇರಿ ವರ್ಕ್ ಮಾಡೋದು ನಮಗೂ ಕೂಡ ತುಂಬ ಖುಷಿ ಇದೆ.
Yes,
Congratulations Pavani and Nilesh. ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ತೀರಾ ಅಂತ ನಾವೆಲ್ಲರೂ ಭಾವಿಸ್ತೀವಿ. ಈ ಒಂದು ಹೊಸ ಜರ್ನಿಗೆ all the very best. Angel investment ಕಾರ್ಯಕ್ರಮದ ರೂವಾರಿಗಳಾದ ಹಾಗೂ ಎಪಿಕ್ ಪ್ರೊಡಕ್ಷನ್ ಹೌಸ್ನ ವಿನೋದ್ ಕುಮಾರ್ ಪೀರ್ ಅವರು angel investment ಕಾರ್ಯಕ್ರಮದ ಬಗ್ಗೆ ಮಾತಾಡಿರುವ ಒಂದು ವಿಟಿಯನ್ನ ನೋಡೋಣ. Let's VT play.
ನಮಸ್ತೆ, ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಎಪಿಕ್ ಪ್ರೊಡಕ್ಷನ್ ಹೌಸಿನ team member. EIPK production house ಅಂಡರಲ್ಲಿ angel investment ಅಂತ ಒಂದು ವಿಭಿನ್ನ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. angel investment ಅಂದರೆ ಯಾವುದೇ ಒಂದು ಉದ್ಯಮಗಳಿಗೆ ಲೋನ್ ಅಂತ ಕೊಡ್ದಿರಂಗೆ, ಇಲ್ಲ ಇಂಟ್ರೆಸ್ಟ್ಗಂತ ದುಡ್ಡು ಹೂಡಿಕೆ ಮಾಡ್ದಿರಂಗೆ ಒಂದು ಪಾಲುದಾರರಾಗಿ ಅವರ ಜೊತೆಗೆ ಕೈ ಜೋಡಿಸಿ ಅವರನ್ನು ಗೆಲುವಿನ ದಾರಿಗೆ ಕರ್ಕೊಂಡು ಹೋಗೋದೇ angel investment. angel investment ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಹೋಗೋಣ. ನಮಸ್ತೆ ಏಂಜಲ್ಸ್, ನನ್ನ ಹೆಸರು ವಿನೋದ್ ಕುಮಾರ್ ಅಂತ, co founder of O2 drinking waters. ಇದೇನು ಕುಡಿಯೋ ನೀರಿನಲ್ಲಿ ವ್ಯತ್ಯಾಸ ಅನ್ಕೊಂಡಿದ್ದೀರಾ? ಈ ನೀರು ಬಂದು ಕೆರೆಯಿಂದಾಗ್ಲಿ, ಬಾವಿಯಿಂದಾಗ್ಲಿ, ಬೋರ್ವೆಲ್ಲಿಂದಾಗ್ಲಿ ತೆಗ್ದಿರೋ ನೀರಲ್ಲ. ಗಾಳಿಯಲ್ಲಿರೋ ತೇವಾಂಶವನ್ನು ಕಂಪ್ರೆಸ್ ಮಾಡಿ ಕುಡಿಯೋ ನೀರಾಗಿ ಮಾಡಿರೋದು.
ಈ ಐಡಿಯಾ ನಿಮ್ಗೆ ಹೆಂಗೆ ಬಂತು?
ನನಗೆ ಚಿಕ್ಕ ವಯಸ್ಸಿಂದನೂ ಸೈನ್ಸ್ ಅಂದರೆ ತುಂಬ ಆಸಕ್ತಿ. ಮತ್ತು ನಾನಿರೋ ಊರಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇತ್ತು. ಇದ್ರ ಬಗ್ಗೆ ಒಂದು ಆರ್ಟಿಕಲ್ ಓದುವಾಗ ಜೋಸೆಫ್ ಫ್ರಾನ್ಸಿಸ್ ಅನ್ನೋರು ಗಾಳಿಯಲ್ಲಿ ತೇವಾಂಶ ಇರುವುದನ್ನು ಆರ್ಟಿಕಲಲ್ಲಿ ವಿವರಿಸಿದ್ರು. ಇದ್ರ ಬೇಸ್ ಮೇಲೆ ನಾನು ಕುಡಿಯೋ ನೀರನ್ನು ತಯಾರಿಸಿದ್ದೀನಿ.
ಸೂಪರ್ ವಿನೋದ್. ಮಿಸ್ಟರ್ ವಿನೋದ್, ನಿಮ್ಮ ಈ ಎಕ್ವಿಪ್ಮೆಂಟ್ ಹೇಗೆ ಕೆಲಸ ಮಾಡುತ್ತದೆ?
ಗಾಳಿನ ಒಳಗಡೆ ಹೀರ್ಕೊಳುತ್ತೆ, ಪ್ಲಸ್ ಇದ್ರೊಳಗಡೆ ಇರೋ ಸಿಲಿಕಾ ಜೆಲ್ಲು ಸೋಲಾರ್ ಪ್ಯಾನಲ್ ಮೂಲಕ ಬರ್ನ್ ಆಗಿ ಇದರಲ್ಲಿರೋ ನೀರಿನ ತೇವಾಂಶ ವಾಟರ್ ಆಗಿ ಪ್ರಿಸರ್ವ್ ಆಗುತ್ತೆ ಸರ್.
that's really fantastic. ಈ ನೀರಿನ ವಿಶೇಷತೆಗಳೇನು?
ಈ ನೀರು ಬಂದು ಯಾವುದೇ ಫಿಲ್ಟರೈಸೇಷನ್ ಆಗಿ ಬರೋಲ್ಲ. ಇದರಲ್ಲಿ ಯಾವುದೇ ಕ್ಲೋರಿನ್ ಆಗಲಿ, ಬ್ಲೀಚಿಂಗ್ ಪೌಡರ್ ಆಗಲಿ ಯೂಸ್ ಆಗಿರಲ್ಲ. ಇದರಿಂದ ನಿಮಗೆ ಕಿಡ್ನಿ ಸ್ಟೋನ್ಸ್ ಆಗಲಿ ಯಾವುದೇ ಇತರ ಸಮಸ್ಯೆಗಳು ಹುಟ್ಟಾಗಲ್ಲ. ನಾನು ಹೇಳೋಕ್ಕಿಂತ ಈ ನೀರನ್ನ ನೀವು ಟೇಸ್ಟ್ ಮಾಡಿ ನೋಡಿ ಏಂಜಲ್ಸ್.
Super Vinod, it's very tasty. ಈ ಎಕ್ವಿಪ್ಮೆಂಟ್ನ ಬೆಲೆ ಎಷ್ಟು?
ಇದರಲ್ಲಿ ತುಂಬ ವೇರಿಯನ್ಸ್ ಇದೆ ಸರ್. ಒಂದು ಸತಿಗೆ 5 ಲೀಟರ್ ಕೆಪಾಸಿಟಿ ಮಿಷಿನ್ ಬಂದು 50,000 ಆಗುತ್ತೆ. 10 ಲೀಟರ್ ಕೆಪಾಸಿಟಿ ಬಂದು 75,000 ಆಗುತ್ತೆ. 15 ಲೀಟರ್ಸ್ ಕೆಪಾಸಿಟಿ ಬಂದು 1 ಲ್ಯಾಕ್ ಆಗುತ್ತೆ sir.
What's your ask?
1% for 50 lakh.
ಇದ್ರ ಬಗ್ಗೆ ಸದ್ಯಕ್ಕೆ ನನಗೆ ಐಡಿಯಾ ಇಲ್ಲ. ನನಗಿನ್ನೊಂದು ಸ್ವಲ್ಪ ಸಮಯ ಬೇಕಾಗುತ್ತೆ.
ನಿಮ್ಮ ಈ ರಿಸರ್ಚಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ.
ನನಗೆ ಈ ವಿಚಾರದಲ್ಲಿ ಸಾಕಷ್ಟು ಜ್ಞಾನವಿಲ್ಲ, ಆದರೂ ನಿಮ್ಮ ಈ ಹೊಸ ಆವಿಷ್ಕಾರಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ. But 2% for 30 lakhs and 10 lakhs dead amount.
Thank you Angel.
Congratulations, Mr. Vinod. All the best. Keep moving on. Thank you.
Congratulations Vinod Kumar ಅವರೇ, ನಿಮ್ಮ ಬಿಸ್ನೆಸ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಅಷ್ಟೇ ಅಲ್ಲ, ನಮ್ಮ ಏಂಜಲ್ಗೂ ಕೂಡ ಧನ್ಯವಾದಗಳು. And thank you Angel. ಈ ವ್ಯವಹಾರ ಮತ್ತು ಉದ್ಯಮದ ನಡುವೆ ನಮ್ಮ ಮನಸ್ಸಿಗೆ ತೃಪ್ತಿಯಾಗುವಂತಹ ಕೆಲವೊಂದು ಕೆಲಸಗಳನ್ನ ಮಾಡಬೇಕಾಗತ್ತೆ. ಅಂತಹ ಸೇವೆಯಲ್ಲಿ ತೊಡ್ಕೊಂಡಿರುವಂತಹ ಶ್ರೀಮತಿ ಮಧುಶ್ರೀ ಅವರನ್ನ ಸ್ವಾಗತಿಸೋಣ. ಬನ್ನಿ ಮೇಡಮ್. ನಮಸ್ತೆ.
ನಮಸ್ಕಾರ.
ನಿಮ್ಮ ಅನುಭವದ ಒಂದೆರಡು ಮಾತುಗಳು.
ಸಮಾಜ ಸೇವೆ ಅಂತ ನಾನೇನು ಅಂತ ದೊಡ್ಡದಾಗೇನೂ ಮಾಡಲಿಲ್ಲ. ಒಂದಷ್ಟು ಜನಕ್ಕೆ ಒಳ್ಳೆದಾಗಲಿ ಅಂತ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಪರಿಸರನ ತುಂಬ ಪ್ರೀತಿಸ್ತೀನಿ. ಪರಿಸರ ಅಂದರೆ ನಂಗೆ ಭಾಳ ಇಷ್ಟ. ಅದಕ್ಕೆ ಒಂದು 10-15 ಸಾವಿರ ಸಸಿಗಳನ್ನ ನೆಟ್ಟು ಬೆಳೆಸ್ತಾ ಇದ್ದೀನಿ. ವೀಕೆಂಡಲ್ಲಿ ಎಲ್ಲರೂ ಹೊರಗಡೆ ಸುತ್ತಾಡ್ತಾ ಎಂಜಾಯ್ ಮಾಡ್ತಾರೆ. ಆದರೆ ನಾನು ಅನಾಥಾಶ್ರಮಕ್ಕೆ ಹೋಗಿ ಆ 2 ದಿನನ ಮಕ್ಕಳು ಬೇಕು ಬೇಡಗಳನ್ನ ಗಮನಿಸ್ಕೊಂಡು ಆ ಮಕ್ಕಳ ಜೊತೆ ಕಾಲ ಕಳೀತೀನಿ. ಅದು ನನಗೆ ತುಂಬ ಆತ್ಮತೃಪ್ತಿ ಕೊಟ್ಟಿದೆ.
ಧನ್ಯವಾದಗಳು ಮೇಡಮ್. ಹಸಿರೇ ಉಸಿರು, ನಿಮ್ಮಂತಹ ಸೇವಕರು ನಮ್ಮ ಸಮಾಜಕ್ಕೆ ತುಂಬಾ ಬೇಕಾಗಿದ್ದಾರೆ. ನಿಮ್ಮ ಈ ಒಂದು ಕಾರ್ಯ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನಿಮ್ಮ ಈ ಸೇವೆ ನಮ್ ಎಲ್ರಿಗೂ ಒಂದು ಮಾದರಿ ಆಗುತ್ತೆ ಅಂತ ಒಂದು ಭಾವಿಸ್ತೀನಿ. Bouquet please. Thank you.
ಆರೋಗ್ಯವೇ ಭಾಗ್ಯ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಒಳ್ಳೆಯ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅಂತ ಅಂದ್ರೆ ಒಳ್ಳೆಯ ಉಪಹಾರವನ್ನ ಸೇವಿಸ್ಬೇಕು. ಹಳ್ಳಿ ಉಪಹಾರದ CEO ಆದಂತಹ ವಿಕ್ರಮ್ ಯಶೋಧರ, ಸಂಜಯ್ ಹಾಗೂ ಯಲ್ಲಮ್ಮ ಅವರನ್ನ ಸ್ವಾಗತಿಸೋಣ.
ನಮಸ್ಕಾರ ಏಂಜಲ್ಸ್, ನನ್ನ ಹೆಸರು ವಿಕ್ರಮ್ ಯಶೋಧರ ಅಂತ. ನಾನು ಹಳ್ಳಿ ಉಪಹಾರ ಹೋಟೆಲ್ ಸಂಸ್ಥಾಪಕ.
ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹಳ್ಳಿ ಉಪಹಾರ ಬ್ರಾಂಚ್ ಓಪನ್ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಎಪಿಕ್ ಪ್ರೊಡಕ್ಷನ್ ಹೌಸ್ ರವರ angel investment ಪ್ರೋಗ್ರಾಮ್ ಅನ್ನ ನೋಡಿದೆ. ನಾನು ಕೂಡ ಈಗ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. Thank you, thank you so much Angel Investments. Angel Investment ಕಾರ್ಯಕ್ರಮವನ್ನ ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಹೋಗೋಣ.
ನಮಸ್ಕಾರ, ನನ್ನ ಹೆಸರು ಯಲ್ಲಮ್ಮ ಅಂತ. ಹಳ್ಳಿ ಉಪಹಾರ ಹೋಟ್ಲನ್ನು ನಡೆಸ್ತಾ ಇದ್ದೀವಿ. Thank you Angel Investment.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಂಜಯ್ ಕುಮಾರ್ ಅಂತ. ಅಲ್ಲಿ ಉಪಹಾರ ಹೋಟೆಲನ್ನು ನಡೆಸ್ತಾ ಇದ್ದೀನಿ. ಇದನ್ನು ಕರ್ನಾಟಕ ಪೂರ್ತಿ ಎಸ್ಟಾಬ್ಲಿಷ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನನ್ನ ಹೋಟೆಲನ್ನು ಕರ್ನಾಟಕ ತುಂಬ ಎಸ್ಟಾಬ್ಲಿಷ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇನ್ವೆಸ್ಟರ್ ಹುಡುಕ್ತಾ ಇದ್ದೆ ನಾನು. ಆವಾಗ ನನ್ನ ಗೆಳೆಯರ ಮೂಲಕ ನನಗೆ ತಿಳಿದು ಬಂದ ವಿಷಯ ಏನಂದರೆ, ಎಪಿಕ್ ಪ್ರೊಡಕ್ಷನ್ ಹೌಸ್ ಅವರು ಏಂಜಲ್ ಇನ್ವೆಸ್ಟ್ಮೆಂಟ್ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಅಲ್ಲಿ ನಾನು ಭಾಗವಹಿಸ್ತಿದ್ದೀನಿ. Thank you Angel Investment. Angel Investment ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಹೋಗೋಣ.
ಇವರು ನಮ್ಮ ಹಳ್ಳಿ ಉಪಹಾರದ ಹೋಟೆಲ್ನ ಅಡುಗೆ ಭಟ್ರು.
ನಮಸ್ಕಾರ ಏಂಜಲ್ಸ್.
ಇವರು ನಮ್ಮ ಹಳ್ಳಿ ಉಪಹಾರ ಹೋಟೆಲ್ನ ಕೋ ಫೌಂಡರ್.
ನಮಸ್ತೆ ಏಂಜಲ್, ನನ್ನ ಹೆಸರು ಯಲ್ಲಮ್ಮ ಅಂತ.
ನಾನು ಈ ಹಳ್ಳಿ ಉಪಹಾರವನ್ನು ಏಕೆ ನಿರ್ಮಾಣ ಮಾಡಿದೆ ಅಂತಂದರೆ, ಈಗಿನ ಯುವ ಪೀಳಿಗೆಗೆ ಗ್ರಾಮೀಣ ಪ್ರದೇಶದ ತಿಂಡಿ ತಿನಿಸುಗಳನ್ನು ಪರಿಚಯ ಮಾಡಿಕೊಡೋಣ ಅನ್ನೋದು ಮುಖ್ಯವಾಗಿ ನನ್ನ ಉದ್ದೇಶವಾಗಿತ್ತು. ಅದಕ್ಕೋಸ್ಕರ ಈ ಹಳ್ಳಿ ಉಪಹಾರವನ್ನು ನಾನು ನಿರ್ಮಾಣ ಮಾಡಿದೆ.
ನಿಮ್ಮ ಹಳ್ಳಿ ಉಪಹಾರದ ಸಿಗ್ನೇಚರ್ ಡಿಶ್ ಏನು?
ನಮ್ಮ ಹಳ್ಳಿ ಉಪಹಾರದ ಮೇನ್ ಡಿಶ್ ಏನಪ್ಪ ಅಂತಂದರೆ ಶೇಂಗಾ ಹೋಳಿಗೆ. ನಾವು ಮೈದಾ ಹಿಟ್ಟಿನ ಜೊತೆ ಗೋಧಿ ಹಿಟ್ಟನ್ನು ಬೆರೆಸಿ ಅದಕ್ಕೆ ನಾಟಿ ಬೆಲ್ಲ ಸೇರಿಸಿ ಅದರ ಮೇಲೆ ಎಳ್ಳುಗಳನ್ನು ಉದುರಿಸಿ ನಾವು ಶೇಂಗಾ ಹೋಳಿಗೆಯನ್ನು ಆರೋಗ್ಯಕರವಾಗಿ ನಿರ್ಮಾಣ ಮಾಡ್ತೀವಿ. ಅದೇ ನಮ್ಮ ಹೋಟೆಲ್ನ ಮೇನ್ ಡಿಶ್. ಮೊದಲು ನಾವು ಹಳ್ಳಿ ಉಪಹಾರವನ್ನು ನಿರ್ಮಾಣ ಮಾಡುವಾಗ 50,000 ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಮಾಡಿದ್ದೆ. ಈಗ ನನಗೆ ಒಂದು ವರ್ಷಕ್ಕೆ 10 ಲಕ್ಷ ರೂಪಾಯಿ ಪ್ರಾಫಿಟ್ನಲ್ಲಿ ಇದ್ದೀನಿ ನಾನು.
ಹೀಗಾಗಿ ಕರ್ನಾಟಕ ರಾಜ್ಯಾದ್ಯಂತ ಹಳ್ಳಿ ಉಪಹಾರ ಹೋಟೆಲ್ ಕೇಂದ್ರಗಳನ್ನು ತೆರೆಯೋಣ ಅನ್ನೋಕ್ಕೋಸ್ಕರ ನಾನು ಎಪಿಕ್ ಪ್ರೊಡಕ್ಷನ್ಸ್ angel investment ಅನ್ನೋ ಒಂದು ಪ್ರೋಗ್ರಾಮನ್ನು ನೋಡಿದೆ. ಅವರನ್ನು ಭೇಟಿಯಾಗಿ ಈಗ ನಾನು ಕೂಡ ಆ ಪ್ರೋಗ್ರಾಮ್ನಲ್ಲಿ ಭಾಗವಹಿಸ್ತಾ ಇದ್ದೀನಿ.
What is your ask?
ನಾನು 1%ಗೆ 30 ಲಕ್ಷ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಏಂಜಲ್ಸ್.
ನಾನು ಈ ಫೀಲ್ಡಲ್ಲೇನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ. ಸದ್ಯಕ್ಕೆ ನಾನು ಇದರಿಂದ ಹೊರಗಿರ್ತೀನಿ.
Mr. Sanjay, I can quote it 2% for 15 lakh.
ಏನು ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆಯಲ್ಲ, ಏನು ಮಾಡೋದು?
ನೋಡಿ ಸರ್, ಯೋಚನೆ ಮಾಡಿ.
ನಮಗೆ ತೊಂದರೆ ಆಗುತ್ತೇನೋ ಅಂತ.
ತೊಂದರೆ ಏನಾಗಲ್ಲ ನೋಡಿ, ಯೋಚನೆ ಮಾಡಿ, ಧೈರ್ಯ ತಗೊಳ್ಳಿ.
ನಿಮ್ಮ ಕರಾರಿಗೆ ನನ್ನ ಒಪ್ಪಿಗೆ ಇದೆ angels. Thank you.
All the best. All the best.
Thank you.
All the best. ಎಲ್ಲ ಒಳ್ಳೆ.
HN pure cooking coconut ಆಯಿಲ್ನ CEO ಆದಂತ ಹರಿಣಿ ನಟರಾಜ್ ಅವ್ರನ್ನ ಸ್ವಾಗತಿಸೋಣ.
ಹಾಯ್, ನಮಸ್ಕಾರ. ನನ್ನ ಹೆಸರು ಹರಿಣಿ ನಟರಾಜ್ ಅಂತ. I am the CEO of HN Coconut Oil. ನಾನು ಮೂಲತಃ ಬಂದು ತುಮಕೂರವಳು. ನನ್ನ ಪ್ರಾಡಕ್ಟ್ ಬಂದು ಕೊಕೊನಟ್ ಕುಕಿಂಗ್ ಆಯಿಲ್. ಇದರಿಂದ ಸೊಸೈಟಿಗೆ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಸೊ ಆ ಆಸೆಯಿಂದ ನಾನು ಈ ಕಂಪ್ನಿನ ಗ್ಲೋಬಲಿ ಎಕ್ಸ್ಪೆಂಡ್ ಮಾಡ್ಬೇಕಂತ ಇದ್ದೀನಿ. ಅದಕ್ಕೋಸ್ಕರ ನಾನು ಇನ್ವೆಸ್ಟರ್ಸ್ನ ಹುಡುಕ್ತಾ ಇದ್ದೆ. ಅವಾಗಲೇ ನನಗೆ ಗೊತ್ತಾಗಿದ್ದು ಎಪಿಕ್ ಪ್ರೊಡಕ್ಷನ್ ಅವರ angel investment ಅನ್ನೋ ಪ್ರೋಗ್ರಾಮ್ ಬರ್ತಾ ಇದೆ ಅಂತ. ನಾನು ಈಗ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ನನಗೆ ಒಂದು ಡೆವಲಪ್ಮೆಂಟ್ ಸಿಗುತ್ತೆ ಅನ್ನೋ ಆಸೆಯಿಂದ ಹೋಗ್ತಾ ಇದ್ದೀನಿ. Thank you, Angel Investment. Angel Investment ನೋಡೋಣ, ಮೇಕ್ ಇನ್ ಇಂಡಿಯಾ ಕಡೆ ಹೋಗೋಣ. ಹೆಲೋ ಏಂಜಲ್ಸ್, ನಮಸ್ಕಾರ. ನನ್ನ ಹೆಸರು ಹರಿಣಿ ನಟರಾಜ್ ಅಂತ. I am the CEO of HN Coconut Cooking Oil. ಇವರು ನಮ್ಮ ಕೋ ಫೌಂಡರ್ ಗೌತಮ್ ಅಂತ. ಮೊದಲನೇದಾಗಿ, thank you so much for providing an opportunity to present our product in front of you all.
ನಮ್ಮ ಪ್ರಾಡಕ್ಟ್ ಬಂದು ಕೋಕೋನಟ್ ಕುಕಿಂಗ್ ಆಯಿಲ್. ಇದರಿಂದ ನಿಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಹೇಗೆ ಅಂದರೆ ಮೆಟಬಾಲಿಸಮ್ ಚೆನ್ನಾಗಾಗತ್ತೆ, ಸ್ಕಿನ್ ಗ್ಲೋ ಚೆನ್ನಾಗಾಗತ್ತೆ, ಹೇರ್ ಗ್ರೋತ್ ಆಗುತ್ತೆ, ಇನ್ನೂ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ನಾವು WHO ಇಂದ ಸರ್ಟಿಫಿಕೇಟ್ ಕೂಡ ಪಡ್ಕೊಂಡಿದ್ದೀವಿ. ನಮ್ಮ ಕಾನ್ಸೆಪ್ಟ್ ಬಂದು ಮೈನ್ ಇಂಟೆನ್ಷನ್ ಇರೋದು Swachh Bharat, chemical free life ಮತ್ತು ಮೇಕ್ ಇನ್ ಇಂಡಿಯಾಗೆ ಸಪೋರ್ಟ್ ಮಾಡಬೇಕು ಅಂತ.
ಇದನ್ನು ಕೇಳಿ ಸಂತೋಷ ಆಗುತ್ತೆ. ಬಟ್ ನನ್ನ ಪ್ರಕಾರ ಇದರಲ್ಲಿ ಜಾಸ್ತಿ ವೇಸ್ಟೇಜ್ ಬರುತ್ತಲ್ವಾ?
ಯಾವುದೇ ಕಾರಣಕ್ಕೂ ವೇಸ್ಟೇಜ್ ಬರಲ್ಲ. ಏನಕ್ಕಂದರೆ ಎಲ್ಲ ಬೈ ಪ್ರಾಡಕ್ಟ್ಸ್ ಕೂಡ ಬೇರೆ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಹೇಗೆ ಅಂದರೆ ಕೊಬ್ಬರಿಯಿಂದ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ತೆಗೆದ್ಮೇಲೆ ಅದರಿಂದ ನಾವು ಸ್ವೀಟ್ಸ್ನ ಮಾಡ್ತೀವಿ, ಮೆನ್ಯೂರಿಗೆ ಹೋಗುತ್ತೆ, ಹಾಗೆ ಕೂಡ ಕ್ಯಾಟಲ್ ಫೀಡಿಗೆ ಕೂಡ ಹೋಗುತ್ತೆ. ಸೊ ವೇಸ್ಟೇಜ್ ಯಾವುದು ಬರೋದಿಲ್ಲ.
That's really fantastic, super Harini.
ನಿಮ್ಮ ತಯಾರಿಕಾ ವೆಚ್ಚ ಮತ್ತು ಆದಾಯದ ವಿವರ?
ಆ್ಯಕ್ಚುಲಿ ನಾವು ಇದನ್ನು 4 ವೇರಿಯಂಟ್ಸ್ ಆಗಿ ಕನ್ವರ್ಟ್ ಮಾಡ್ತೀವಿ. Half litre, 1 litre, 5 litre ಮತ್ತು 10 ಲೀಟರ್. ಮತ್ತು ನಮ್ಮದಿದು ನಾವು ಇನ್ವೆಸ್ಟ್ ಮಾಡಿರೋದು 45 ಲ್ಯಾಕ್ಸ್ ಮತ್ತು ನಮಗೆ ಪ್ರಾಫಿಟ್ ಬರ್ತಾ ಇರೋದು 55 ಲ್ಯಾಕ್ಸ್.
ನೀವು ಈ ಪ್ರಾಡಕ್ಟ್ನ ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ?
ಆಫ್ಲೈನ್ ಅಂತ ನೋಡಿದ್ರೆ ನಾವು ಲೋಕಲ್ ಶಾಪ್ಗಳಿಗೆ ಡೀಲರ್ಶಿಪ್ ಕೊಟ್ಟಿದ್ದೀವಿ. ಮತ್ತು ಆನ್ಲೈನ್ ಅಂತ ನೋಡಿದ್ರೆ ನಮ್ಮದೇ ಓನ್ ವೆಬ್ಸೈಟ್ ಇದೆ ಮತ್ತು ಫೇಸ್ಬುಕ್ ಪೇಜಸ್ಸು, ಇನ್ಸ್ಟಾಗ್ರಾಮಿಂದನೂ ನಾವು ಸೇಲ್ ಮಾಡ್ತಾ ಇದ್ದೀವಿ ಇವಾಗ.
What is your annual turnover?
2021ನಲ್ಲಿ 90 ಲ್ಯಾಕ್ಸ್ ಇತ್ತು, 2022ನಲ್ಲಿ 1 crore 20 lakhs ಇತ್ತು. ನಮ್ಮ ಈ ವರ್ಷದ ಏಮ್ ಇರೋದು 2 ಕ್ರೋರ್ಸ್ಗೆ.
ಇದರಲ್ಲಿ ನಿಮ್ಮ ಈಕ್ವಿಟಿ ಎಷ್ಟಿದೆ ಮತ್ತು ಹೊರಗಡೆ ಎಷ್ಟಿದೆ?
ನಮ್ಮ ಹತ್ರ 75% ಇದೆ, 25% ಇನ್ವೆಸ್ಟರ್ಸ್ ಹತ್ರ ಇದೆ.
What is your ask?
3% for 45 lakhs.
Okay, deal done.
Deal done.
Deal done.
Thank you sir. Thank you sir. Thank you so much sir. Thank you sir.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.